ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಜ್ದೂರ್ ಸಂಘ ಕೋಲಾರ ಜಿಲ್ಲಾ ಸಮಿತಿ ವತಿಯಿಂದ ಶ್ರೀನಿವಾಸಪುರ ಪಟ್ಟಣದ ಕಚೇರಿಯಲ್ಲಿ ವಿಶ್ವಕರ್ಮ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದರು. ಈ ಸಮಯದಲ್ಲಿ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನಾಗಭೂಷಣ್ ರವರು, ಧರ್ಮ ಗ್ರಂಥಗಳಲ್ಲಿನ ನಂಬಿಕೆಯ ಪ್ರಕಾರ ಧರ್ಮ ಭಗವಾನ್ ಬ್ರಹ್ಮನ ಮಗ, ವಾಸ್ತು ದೇವನು ಧರ್ಮನ ಪುತ್ರ. ಅಂಗೀರಸ ಮತ್ತು ವಾಸ್ತು ದೇವನಿಗೆ ಜನಿಸಿದ ಮಗನೇ ವಿಶ್ವಕರ್ಮ. ಇವರ ಸಾಧನೆ ಅಪಾರವಾದದ್ದು. ವಿಶ್ವಕರ್ಮ ಭೂಮಿಯಲ್ಲಿ ಅರಮನೆಯನ್ನ, ಮಹಲುಗಳನ್ನ, ವಾಹನಗಳನ್ನ, ಆಯುಧಗಳನ್ನ ಸೇರಿದಂತೆ ಇನ್ನಿತರ ತಾಂತ್ರಿಕ ವಸ್ತುಗಳನ್ನ ನಿರ್ಮಿಸಿದವರು. ವಿಶ್ವಕರ್ಮನು ಇಂದ್ರಪುರಿ, ದ್ವಾರಕಾ, ಹಸ್ತಿನಾಪುರ, ಸ್ವರ್ಗಲೋಕ, ಲಂಕಾ ಇತ್ಯಾದಿಗಳನ್ನ ನಿರ್ಮಿಸಿದರು. ಆದ್ರಿಂದ ಪ್ರತಿ ವರ್ಷ ವಿಶ್ವಕರ್ಮ ಜಯಂತಿ ವಾರ್ಷಿಕೋತ್ಸವದಂದು ಉಪಕರಣಗಳನ್ನ, ಯಂತ್ರಗಳನ್ನ ಮತ್ತು ಕೈಗಾರಿಕಾ ಘಟಕಗಳನ್ನ ಪೂಜಿಸಲಾಗುತ್ತದೆ ಎಂದರು. ಕಾರ್ಯಕ್ರಮಕ್ಕೆ ಜಿಲ್ಲಾ ಅಧ್ಯಕ್ಷರಾದ ಶಿವಕುಮಾರ್ ಸೋಮಶೇಖರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನಾಗಭೂಷಣ್ ಕೊಟ್ರಗೂಳಿ, ಶಂಕರರೆಡ್ಡಿ, ಲಕ್ಷ್ಮೀ ಭಾರ್ಗವಿ ಹಾಗೂ ಸಂಘದ ಸದಸ್ಯರು ಹಾಜರಿದ್ದರು. Venkat, N K S T V four news, Kolar.
ಸ್ನೇಹಿತರೆ, ಇವತ್ತು ಭಾರತೀಯ ಮಜ್ದೂರ್ ಸಂಘ ಶ್ರೀನಿವಾಸಪುರ ತಾಲೂಕು ಸಮಿತಿಯಿಂದ ನಮ್ಮ ತಾಲೂಕು ಸಮಿತಿ ಮುಖಂಡರೆಲ್ಲ ಸೇರಿ ಮಹರ್ಷಿ ವಿಶ್ವಕರ್ಮರ ದಿನ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅಂದರೆ ವಿಶ್ವಕರ್ಮರ ದಿನಾಚರಣೆನ ಯಾಕೆ ಆಚರಣೆ ಮಾಡಬೇಕು ಅಂತೇಳಿ ಅಂತಂದರೆ, ನೋಡಿ, ಇವತ್ತು ನಾವು ಸನಾತನ ಧರ್ಮದಿಂದನೂ ನಾವು ನೋಡಿದಾಗ ಅಂದರೆ ಈ ಮೊದಲಿಗೆ ದೇವರು ದೇವತೆಗಳಿಗೆ ಬೇಕಾಗಿರುವಂಥ ಏನು ಆಯುಧಗಳು ಮಾಡಿಕೊಡೋದ್ರಲ್ಲಿ ವಿಶ್ವಕರ್ಮರು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾ ಇರ್ತಾರೆ ವಹಿಸ್ತಾರೆ. ಅವರ ಒಂದು ಹೆಸರಿನಲ್ಲಿ ಕಾರ್ಮಿಕ ದಿನಾಚರಣೆನ ಇವತ್ತು ನಾವು ಶ್ರೀನಿವಾಸಪುರ ತಾಲೂಕಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಭಾರತೀಯ ಮಜ್ದೂರ್ ಸಂಘ ಸಂಯೋಜಿತ ಈ ಎಲ್ಲ ಒಕ್ಕೂಟದ ಕಾರ್ಮಿಕ ಸಂಘಗಳು ಅಂದರೆ ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತರು ಮತ್ತು ಬೇರೆ ಬೇರೆ ವರ್ಗದಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಾರ್ಮಿಕರು ಕೂಡ ಇವತ್ತು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇರ್ತೇವೆ. ಅದೇ ರೀತಿಯಲ್ಲಿ ಇನ್ನೂ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಭಾರತೀಯ ಮಜ್ದೂರ್ ಸಂಘವನ್ನ ಕಟ್ಟಬೇಕು. ಎಲ್ಲ ಅಂದರೆ ಆಟೋ ಯೂನಿಯನ್ನು ಮತ್ತೆ ಎಲ್ಲ ಈ ವರ್ಗದಲ್ಲಿ ಬರುವಂಥ ಎಲ್ಲ ಕಾರ್ಮಿಕರನ್ನ ಒಗ್ಗೂಡಿಸ್ಕೊಂಡು ಇವತ್ತು ನಾವು ಭಾರತೀಯ ಮಜ್ದೂರ್ ಸಂಘನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಬಿ ಎಮ್ ಎಸ್ ಶ್ರೀನಿವಾಸಪುರ ತಾಲೂಕು ವತಿಯಿಂದ ವಿಶ್ವಕರ್ಮ ದಿನಾಚರಣೆಯನ್ನು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಿಸ್ತ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ಜಿಲ್ಲಾಧ್ಯಕ್ಷರು ಶಿವಕುಮಾರ್ ಮತ್ತು ಸೋಮಶೇಖರ್ ಅವರು ಆಗಮಿಸಿದ್ದರು. ಈ ಕಾರ್ಯಕ್ರಮವನ್ನು ಸಂಘಟಿತ ಮತ್ತು ಅಸಂಘ ಅಸಂಘಟಿತ ಕಾರ್ಮಿಕರೆಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರ ಶ್ರೀನಿವಾಸಪುರ ತಾಲೂಕಿನ ಅಧ್ಯಕ್ಷರಾದ ಶಂಕರರೆಡ್ಡಿಯವರು ಮತ್ತು ಗೊಲ್ಮಾಪಿಮಳ್ಳಿ ಮುನ್ಸ್ವಾಮಿ ಮುನ್ಸ್ವಾಮಿ ಗೌರವಾಧ್ಯಕ್ಷರು ಮತ್ತು ಕೊಳ್ತೂರು ಪಾಪಣ್ಣ ಉಪಾಧ್ಯಕ್ಷರು, ಭಾರ್ಗವಿ ಉಪಾಧ್ಯಕ್ಷರು ಎಲ್ಲ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಈ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆಲ್ಲರೂ ಅವರೆಲ್ಲರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
ನನ್ನ ಹೆಸರು ಭಾರ್ಗವಿ ಅಂತ, ಬಿ ಎಮ್ ಎಸ್ ತಾಲೂಕು ಉಪಾಧ್ಯಕ್ಷರಾಗಿ ಇದ್ದೀನಿ. ಈ ದಿನ ಬಿ ಎಮ್ ಎಸ್ ಶ್ರೀನಿವಾಸಪುರ ತಾಲೂಕಿನ ವಿಶ್ವಕರ್ಮ ದಿನಾಚರಣೆ ಆಚರಿಸಲಾಯಿತು. ಈ ಸಂಘಟಿತರು, ಅಸಂಘಟಿತರು ಎಲ್ಲರೂ ನಿರ್ವಹಿಸುತ್ತಿದ್ದರು, ಎಲ್ಲರೂ ಭಾಗವಹಿಸಿದರು. ಈ ಸ ವಿಶ್ವಕರ್ಮ ದಿನಾಚರಣೆಯಲ್ಲಿ ಉಪ ಬಿ ಎಮ್ ಎಸ್ನ ಶ್ರೀನಿವಾಸಪುರ ತಾಲೂಕು ವತಿಯಿಂದ ವಿಶ್ವಕರ್ಮ ದಿನಾಚರಣೆಯಲ್ಲಿ ಶ್ರೀ ಕಾರ್ಯಕರ್ತ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿವಮೊಗ್ಗ ಶಿವಕುಮಾರ್ ಸಾರರು ಮತ್ತು ಸೋಮಶೇಖರ್ ಸಾರರು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ ಯಶಸ್ವಿಗೊಳಿಸಿದ್ದಾರೆ.